Hey everyone, welcome back to Script Kiddie YouTube channel. I am really sorry, video ತುಂಬ ಲೇಟಾಗಿ ಬರ್ತಾ ಇದೆ. I know, but ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದೆ ಆಫೀಸ್ ವರ್ಕ್ನಲ್ಲಿ ಅದು ಇದು ಅಂತ. ಸೊ ಅದಕ್ಕೋಸ್ಕರ ವೀಡಿಯೋಸ್ನ ಮಾಡೋಕ್ಕಾಗಿರಲಿಲ್ಲ. I am extremely sorry. ಇವತ್ತಿಂದ ನಾವೇನು ಮಾಡೋಣ ಅಂತಂದರೆ MERN ಸ್ಟ್ಯಾಕ್ ಕೋರ್ಸ್ನ ಆದಷ್ಟು ಬೇಗ ನಾವು ಏನು ಮಾಡ್ಕೊಳ್ಳೋಣ, ಕಂಪ್ಲೀಟ್ ಮಾಡ್ಕೊಳ್ಳೋಣ. ಅದಾದಮೇಲೆ ನಾವು ಮತ್ತೆ ನಮ್ಮ ಫೀಲ್ಡ್ಗೆ ವಾಪಸ್ ಜಂಪ್ ಆಗ್ತಾ ಇದ್ದೀವಿ, that is cyber security. Okay, so I am starting once again cyber security videos in this channel. ಈ ಕೋರ್ಸ್ ಕಂಪ್ಲೀಟ್ ಏನಕ್ಕೆ ಮಾಡ್ತಾ ಇದ್ದೀನಿ ಅಂತಂದರೆ because I started it, I have to complete it. Okay, so ಒಂದ್ಸತಿ ಪೂರ್ತಿ ಕಂಪ್ಲೀಟ್ ಆಯಿತು ಅಂದರೆ ಯಾರಾದರೂ ಕಲಿಬೇಕು ಅಂದ್ಕೊಂಡ್ರು ಕನ್ನಡದಲ್ಲಿ MERN ಸ್ಟ್ಯಾಕ್ನ ಅಂತಂದರೆ ಅವ್ರಿಗೆ ಈಸಿ ಆಗಲಿ ಅಂತ. ಅರ್ಧಕ್ಕೆ ಬಿಟ್ಬಿಟ್ರೆ ಏನೂ ಉಪಯೋಗ ಇರಲ್ಲ. I know ವೀಡಿಯೋಸ್ಗೆ ವ್ಯೂಸ್ ಜಾಸ್ತಿ ಬರ್ತಾ ಇಲ್ಲ, ಬಟ್ ಸ್ಟಿಲ್ ಆ ಟ್ವೆಂಟಿ ಮೆಂಬರ್ಸ್, ಆ ತರ್ಟಿ ಮೆಂಬರ್ಸ್ ಏನು ರೆಗ್ಯುಲರ್ ವೀಡಿಯೋಸ್ಗಳನ್ನ ನೋಡ್ತಾ ಇದ್ದಾರೆ, ಸೊ ಅವರಿಗೋಸ್ಕರನಾದರೂ ಈ ಕೋರ್ಸ್ ಕಂಪ್ಲೀಟ್ಲಿ ಕವರ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಅದಕ್ಕೋಸ್ಕರ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಓಕೆ, ಮ್ಯಾಕ್ಸ್ ಟು ಮ್ಯಾಕ್ಸ್ ಇನ್ನೊಂದು ತ್ರೀ ಅಥವಾ ಫೋರ್ ವೀಡಿಯೋಸ್ಗಳು ಬರ್ಬೋದು. ಇದಾದಮೇಲೆ ಆಲ್ಮೋಸ್ಟ್ ನಿಮ್ದು ಏನಾಯಿತು ಅಂತಂದರೆ like web application back end complete ಆಗುತ್ತೆ, that means Node J S complete ಆಗುತ್ತೆ. ಇನ್ನು ಮಿಕ್ಕಿರೋದು ಏನಪ್ಪ ಅಂತಂದರೆ ನೋಡ್ ಜೆ ಎಸ್ನ ಆಮೇಲೆ ರಿಯಾಕ್ಟ್ ಜೆ ಎಸ್ನ ಎರಡನ್ನೂ ಕಂಬೈನ್ ಮಾಡಿಬಿಟ್ಟು full stack ಅಪ್ಲಿಕೇಶನ್ಸ್ಗಳನ್ನ ಯಾವ ರೀತಿ ಕ್ರಿಯೇಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ. ಓಕೆ, ಸೊ ನಿಮಗೆ ಆಲ್ರೆಡಿ ರಿಯಾಕ್ಟ್ ಗೊತ್ತಿದೆ ಅಂತ ಅನ್ಕೊತಾ ಇದ್ದೀನಿ, because ರಿಯಾಕ್ಟ್ನು ಕೂಡ ನಾವು ಆಲ್ರೆಡಿ ಕಲಿಸಿದ್ದೀವಿ. Okay, so Node J S ಕೂಡ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಇವಾಗ ಇದು ಆಲ್ಮೋಸ್ಟ್ ಲಾಸ್ಟ್ ವಿಡಿಯೋ ಅಂತ ಅನ್ಕೊಳ್ತಾ ಇದ್ದೀನಿ ನಾನು ನೋಡ್ ಜೆ ಎಸ್ ಸೀರೀಸ್ದು. ಅದಾದಮೇಲೆ ಮತ್ತೆ ವೀಡಿಯೋಸ್ಗಳು ಬಂದರೆ full stack ರಿಲೇಟೆಡ್ ವೀಡಿಯೋಸ್ಗಳು ಬರ್ತವೆ, ಲೈಕ್ ರಿಯಾಕ್ಟ್ ಜೆ ಎಸ್ನ ಆಮೇಲೆ ನೋಡ್ ಜೆ ಎಸ್ನ ಎರಡನ್ನೂ ಹೆಂಗೆ ಮಾಡ್ತೀವಿ, ಹೆಂಗೆ ಕಂಬೈನ್ ಮಾಡ್ತೀವಿ, ಏನು ಎತ್ತ ಅನ್ನೋದ್ರ ಬಗ್ಗೆ. Okay, so without wasting any time start ಮಾಡೋಣ. Let's get started. Okay, last ವಿಡಿಯೋದಲ್ಲಿ ನಾವೇನು ಮಾಡಿದ್ವಿ ಅಂದರೆ ಆಕ್ಸೆಸ್ ಟೋಕನ್ ಹೊರಗಡೆ ಕೂಡ ಕವರ್ ಮಾಡ್ಕೊಂಡಿದ್ವಿ ಅಥೆಂಟಿಕೇಶನ್ ಪಾರ್ಟ್ ಒಳಗಡೆ. ಇವಾಗ ಮಿಕ್ಕಿರೋ ಪಾರ್ಟ್ ಏನಿತ್ತು ಅಂತಂದರೆ ರಿಫ್ರೆಶ್ ಟೋಕನ್. ರಿಫ್ರೆಶ್ ಟೋಕನ್ನ ಯಾವ ರೀತಿ ಕ್ರಿಯೇಟ್ ಮಾಡ್ಕೊಳ್ತೀವಿ, ರಿಫ್ರೆಶ್ ಟೋಕನ್ ಯಾವ ರೀತಿ ಹೆಲ್ಪ್ ಆಗುತ್ತೆ. Okay, refresh token, access token ಇದ್ರ ಬಗ್ಗೆ ನಾನು ಆಲ್ರೆಡಿ ಏನು ಮಾಡಿದ್ದೀನಿ ಅಂದರೆ ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. So I don't think so ನಿಮಗೆ ಇನ್ನೊಂದು ಸತಿ ರಿಫ್ರೆಶ್ ಬೇಕು ಅಂತ. ಓಕೆ, ಸೊ ನೋಡಿಲ್ಲ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ನನ್ನ ಫಸ್ಟ್ ಪಾರ್ಟ್ ಏನಿದೆ, like Node J S the authentication first part ಏನಿದೆ ಅದನ್ನ ನೋಡ್ಕೊಂಬನ್ನಿ. ಅದಾದಮೇಲೆ ಈ ವಿಡಿಯೋನ ನೋಡ್ಕೊಳ್ಳಿ, ಇಲ್ಲ ಅಂತಂದರೆ ನಿಮಗೆ ಅಂಡರ್ಸ್ಟ್ಯಾಂಡ್ ಆಗಲ್ಲ ಈ ವಿಡಿಯೋದಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ, because it is continuation of that part. Okay, so ಈ ಪಾರ್ಟ್ನಲ್ಲಿ ನಾವೇನು ಮಾಡ್ತಾ ಇದ್ವಿ ಅಂತಂದರೆ ರಿಫ್ರೆಶ್ ಟೋಕನ್ಸ್ಗಳನ್ನ ಕ್ರಿಯೇಟ್ ಮಾಡ್ಕೊಳ್ತಾ ಇದ್ವಿ. ರಿಫ್ರೆಶ್ ಟೋಕನ್ನ ನಾವು ಬೇಕು, ಲೈಕ್ ಆಕ್ಸೆಸ್ ಟೋಕನ್ ಏನಾದರೂ ಎಕ್ಸ್ಪೈರ್ ಆಗಿತ್ತು ಅಂತಂದರೆ ಆಕ್ಸೆಸ್ ಟೋಕನ್ ಹೊಸದಾಗಿ ನಮಗೆ ಆಕ್ಸೆಸ್ ಟೋಕನ್ ಬೇಕು ಅಂತಂದರೆ ಆ ಕೇಸ್ನಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ ರಿಫ್ರೆಶ್ ಟೋಕನ್ನ ಸರ್ವರ್ಗೆ ಕಳಿಸ್ಬಿಟ್ಟು ಆಕ್ಸೆಸ್ ಟೋಕನ್ನ ತೊಗೊಳ್ತೀವಿ. ರಿಫ್ರೆಶ್ ಟೋಕನಿಂದು ಇದು ಒಂದೇ ಕೆಲಸ. ಓಕೆ, ಸೊ ಏನು ಮಾಡೋದು, ಆಕ್ಸೆಸ್ ಟೋಕನ್, ಹೊಸ ಆಕ್ಸೆಸ್ ಟೋಕನ್ನ ಏನು ಮಾಡೋದು, ಯೂಸರ್ಗೆ ಪ್ರೊವೈಡ್ ಮಾಡೋದು. ಇದು ಒಂದು ಲೈಕ್ ಮೇಜರ್ ಟಾಸ್ಕ್, ಇದು ಒಂದೇ ಟಾಸ್ಕ್ ರಿಫ್ರೆಶ್ ಟೋಕನ್ದು. ಅದಾದಮೇಲೆ ನಾವು ಏನಾದರೂ ಯೂಸರ್ಸ್ ಡಿವೈಸಸ್ಗಳನ್ನ ಟ್ರ್ಯಾಕ್ ಮಾಡೋದಾಗಿತ್ತು ಅಂತಂದರೆ ಲೈಕ್ ಎಷ್ಟು ಡಿವೈಸಸ್ಗಳ ಲಾಗಿನ್ ಇದ್ದಾವೆ, ಯಾರ್ಯಾರು ಲಾಗಿನ್ ಇದ್ದಾರೆ ಅನ್ನೋದನ್ನ ಟ್ರ್ಯಾಕ್ ಮಾಡಬೇಕಾಗಿತ್ತು ಅಂತಂದರೆ ಆ ಕೇಸ್ನಲ್ಲಿ ಕೂಡ ನಾವೇನು ಮಾಡ್ಬೋದು ಅಂದರೆ ರಿಫ್ರೆಶ್ ಟೋಕನ್ ಟೋಕನ್ನ ಯೂಸ್ ಮಾಡ್ಕೋಬೋದು.
Refresh token J W T ಟೋಕನ್ನೇ ಆಗಿರಬೇಕು ಅಂತ ಯಾವುದೇ ರೀತಿಯಾದಂತಹ ರೂಲ್ಸ್ ಇಲ್ಲ. Okay, J W T token ಬಗ್ಗೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಓಕೆ, ರಿಫ್ರೆಶ್ ಟೋಕನ್ ಯಾವಾಗಲೂ ನಮ್ಮದು ಜೆ ಡಬ್ಲ್ಯೂ ಟಿ ಟೋಕನ್ ಆಗಿರುತ್ತೆ ಅನ್ನೋದಕ್ಕೆ ಯಾವುದೇ ರೀತಿಯಾದಂತಹ ರೂಲ್ಸ್ ಇಲ್ಲ. ರಿಫ್ರೆಶ್ ಟೋಕನ್ ಒಂದು ಏನಾಗಿರ್ಬೋದು, ಒಂದು ಲಾಂಗ್ ಸ್ಟ್ರಿಂಗ್ ಕೂಡ ಆಗಿರ್ಬೋದು, like two fifty six bit ಒಂದು ಲಾಂಗ್ ಸ್ಟ್ರಿಂಗ್ ಆಗಿರ್ಬೋದು, ಅಥವಾ ಎನಿಥಿಂಗ್ ತುಂಬ ದೊಡ್ಡ ಸ್ಟ್ರಿಂಗ್ ಇದೆ, ಆ ಸ್ಟ್ರಿಂಗ್ನ ನಾವೇನಂತ ಕನ್ಸಿಡರ್ ಮಾಡ್ತಾ ಇದೀವಿ ಅಂತಂದರೆ ರಿಫ್ರೆಶ್ ಟೋಕನ್ ಅಂತ ಕನ್ಸಿಡರ್ ಮಾಡ್ತಾ ಇದ್ವಿ. Completely cool, completely fine, no problem in it. Okay, so ಆದರೆ ಈ ಕೇಸ್ನಲ್ಲಿ ನಾವು ಇಲ್ಲಿ ಏನು ಮಾಡ್ತಾ ಇದ್ವಿ ಅಂತಂದರೆ ನಾವು ರಿಫ್ರೆಶ್ ಟೋಕನ್ನು ಕೂಡ ಒಂದು ಜೆ ಡಬ್ಲ್ಯೂ ಟಿ ಟೋಕನ್ನೇ ಕ್ರಿಯೇಟ್ ಮಾಡ್ತಾ ಇದ್ವಿ ಈ ವಿಡಿಯೋದಲ್ಲಿ. ಹಾಗಂತ ನೀವು ಜೆ ಡಬ್ಲ್ಯೂ ಟಿ ಟೋಕನ್ನೇ ಕ್ರಿಯೇಟ್ ಮಾಡಬೇಕು ಅಂತ ಏನು ರೂಲ್ಸ್ ಇಲ್ಲ. ಒಂದು ರ್ಯಾಂಡಮ್ ಸ್ಟ್ರಿಂಗ್ ಕ್ರಿಯೇಟ್ ಮಾಡಿ, ಎಕ್ಸ್ಟ್ರೀಮ್ಲಿ ರ್ಯಾಂಡಮ್ ಸ್ಟ್ರಿಂಗ್ ಏನೇ ಆಗಿರಲಿ ಅದ್ರ ವ್ಯಾಲ್ಯೂ. ಓಕೆ, ಅದನ್ನ ಕ್ರಿಯೇಟ್ ಮಾಡಿಬಿಟ್ಟು ಅದನ್ನು ಕೂಡ ನೀವು ರಿಫ್ರೆಶ್ ಟೋಕನ್ ಅಂತ ಕೊಡ್ಬೋದು ಯೂಸರ್ಸ್ಗಳಿಗೆ, ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಇಲ್ಲ. ಬಟ್ ಅದನ್ನು ನೀವು ಯಾವ ರೀತಿ ಟ್ರ್ಯಾಕ್ ಮಾಡ್ತೀರಾ ಅನ್ನೋದು ಕಂಪ್ಲೀಟ್ಲಿ ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಓಕೆ, ಸೊ ಈ ವಿಡಿಯೋದಲ್ಲಿ ನಾನು ಒಂದು ಜೆ ಡಬ್ಲ್ಯೂ ಟಿ ಟೋಕನ್ನ ರಿಫ್ರೆಶ್ ಟೋಕನ್ ಆಗಿ ಇಟ್ಕೊಂಡ್ಬಿಟ್ಟು ಅದನ್ನು ಯಾವ ರೀತಿ ಟ್ರ್ಯಾಕ್ ಮಾಡ್ಕೊಳ್ತೀವಿ ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀವಿ. ಓಕೆ, ಸೊ ಅದು ರಿಫ್ರೆಶ್ ಟೋಕನ್ ಪಾರ್ಟ್ಗೆ ಹೋಗೋಕ್ಕಿಂತ ಮುಂಚೆ ನಮ್ಗೆ ಇನ್ನೊಂದು ಏನು ಕಾನ್ಸೆಪ್ಟ್ ಗೊತ್ತಿರಬೇಕು ಅಂತಂದರೆ ಕುಕೀಸ್. ಏನಿದು ಕುಕೀಸ್? ಬಿಸ್ಕೆಟ್ಸಾ ನಾವು ತಿಂತೀವಲ್ಲ ಡೈಲಿ ಲೈಫ್ನಲ್ಲ, ಒಂದು ಲೆವೆಲ್ಗೆ ಅದೇ. ಬಟ್ ಇಲ್ಲಿ ಡಿಫ್ರೆನ್ಸ್ ಏನಪ್ಪ ಅಂತಂದರೆ ನಾವು ಪ್ರತಿ ಸಲನೂ ಏನಾದ್ರೂ ಸರ್ವರಿಂದ ತೊಗೊಂಡು ಬರಬೇಕು ಅಂತಂದರೆ ಅದಕ್ಕೆ ನಮ್ಗೆ ಏನಾದರೂ ಒಂದು ಲೈಕ್ ಟ್ರೀಟ್ ಕೊಡಬೇಕು ಅಂದಾಗ ಮಾತ್ರ ಅದೇನು ಮಾಡುತ್ತೆ, ಸರ್ವರ್ ನಮ್ಗೆ ರಿಟರ್ನ್ ಬ್ಯಾಕ್ ವ್ಯಾಲ್ಯೂಸ್ಗಳನ್ನ ಕೊಡುತ್ತೆ. ಆ ಟ್ರೀಟ್ ಏನಪ್ಪ ಅಂತಂದರೆ cookies value. Okay, cookies ವ್ಯಾಲ್ಯೂಸ್ಗಳಲ್ಲಿ ಏನಿರ್ತವೆ ಅಂತಂದರೆ ನಮ್ದು ಅಥೆಂಟಿಕೇಶನ್ ಟೋಕನ್ಸ್ಗಳಿರ್ಬೋದು, ರಿಫ್ರೆಶ್ ಟೋಕನ್ ಇರ್ಬೋದು, ಆಕ್ಸೆಸ್ ಟೋಕನ್ ಇರ್ಬೋದು. ಇಂತಹ ವ್ಯಾಲ್ಯೂಸ್ಗಳನ್ನ, ಇಂತಹ ಸೆನ್ಸಿಟಿವ್ ವ್ಯಾಲ್ಯೂಸ್ಗಳನ್ನ ನಾವೇನು ಮಾಡ್ತಾ ಇರ್ತೀವಿ ಅಂತಂದರೆ ಒಂದು ರಿಕ್ವೆಸ್ಟ್ ಜೊತೆಗೆ ಸರ್ವರ್ಗೆ ಸೆಂಡ್ ಮಾಡ್ತಾ ಇರ್ತೀವಿ. ಓಕೆ, ಈ ಕುಕೀಸ್ಗಳನ್ನ ನಾವು ಎಲ್ಲಿ ನೋಡ್ಬೋದು ಅಂತಂದರೆ ನಂದು ಎಷ್ಟೋ ವೀಡಿಯೋಸ್ಗಳಲ್ಲಿ ನಾನು ಆಲ್ರೆಡಿ ತೋರಿಸಿದ್ದೀನಿ. ಓಕೆ, ಡೆವಲಪರ್ ಆಪ್ಷನ್ಸ್ಗಳನ್ನ ಓಪನ್ ಮಾಡಬೇಕು ನಿಮ್ಮ ಬ್ರೌಸರ್ಸ್ಗಳಲ್ಲಿ, ಸ್ಟೋರೇಜ್ ಸೆಕ್ಷನಲ್ಲಿ ಹೋಗ್ಬಿಟ್ಟು ನೀವು ನೋಡ್ಬೋದು ಅಲ್ಲಿ. ಓಕೆ, ಸೊ ಪ್ರತಿಯೊಂದು ವೆಬ್ಸೈಟಿಂದು ಕುಕೀಸ್ಗಳಿರ್ತವೆ. ಓಕೆ, ಸೊ ನೀವು ಅವನ್ನ ಏನು ಮಾಡ್ಬೋದು ಅಂದರೆ ಚೆಕ್ಔಟ್ ಮಾಡ್ಕೋಬೋದು. ಈ ಕುಕೀಸ್ ಏನು ಮಾಡ್ತವೆ ಅಂತಂದರೆ ಸರ್ವರ್ಗೆ ಇನ್ಫಾರ್ಮೇಷನ್ ಕೊಡ್ತವೆ. ಓಕೆ, ಸೊ ಏನಂತ ಇನ್ಫಾರ್ಮೇಷನ್ ಕೊಡುತ್ತೆ ಅಂದರೆ ಯೂಸರ್ ಆಲ್ರೆಡಿ ಲಾಗಿನ್ ಆಗಿದ್ದಾನೆ, ಇದು ಆ ಒಂದು ಆಕ್ಸೆಸ್ ಟೋಕನ್, ನೀ ಇದನ್ನು ಚೆಕ್ ಮಾಡು. ಅಕಸ್ಮಾತ್ ಇದು ಕರೆಕ್ಟ್ ಇತ್ತು ಅಂತಂದರೆ ಯೂಸರ್ ಏನು ಕೇಳ್ತಾ ಇದ್ದಾನೋ ಅವನಿಗೆ ಅದನ್ನು ಕೊಡು. ಓಕೆ, ಸೊ ಇದು ಒಂಥರ ಏನಪ್ಪ ಅಂದರೆ ನಮ್ಮದು I D card. Okay, ಇದು ಏನು ನಮ್ಮದು I D card. It consist of numerous things. Okay, ಏನು ಬೇಕಾದರೂ ಆಗಿರ್ಬೋದು, ಅದರೊಳಗಡೆ ನಾವು ಏನು ಬೇಕಾದರೂ ಸ್ಟೋರ್ ಮಾಡ್ಬೋದು. ಓಕೆ, ಸೊ ಆದರೆ ಹೆಚ್ಚಾನೆಚ್ಚು ನಾವು ಕುಕೀಸ್ ಒಳಗಡೆ ಏನು ಸ್ಟೋರ್ ಮಾಡ್ತೀವಿ ಅಂತಂದರೆ ಸೆನ್ಸಿಟಿವ್ ಇನ್ಫಾರ್ಮೇಷನ್ಸ್ಗಳನ್ನ ಸ್ಟೋರ್ ಮಾಡ್ತೀವಿ, like access token. Access token ಬಗ್ಗೆ ನಿಮ್ಗೆ ಆಲ್ರೆಡಿ ಐಡಿಯಾ ಇದೆ. Okay, like refresh token. Okay, so ಈ ರೀತಿಯಾದಂತಹ ಇನ್ಫಾರ್ಮೇಷನ್ನ ನಾವು ಕುಕೀಸ್ ಒಳಗಡೆ ಸ್ಟೋರ್ ಮಾಡ್ಬೋದು. ಆಟೋಮೆಟಿಕ್ಲಿ ನೀವು ಯಾವಾಗ ಒಂದು ಬ್ರೌಸರ್ ಒಳಗಡೆ ಹೋಗ್ಬಿಟ್ಟು ಯಾವುದಾದ್ರೂ ಒಂದು ವೆಬ್ಸೈಟ್ನ ಟೈಪ್ ಮಾಡ್ತೀರೋ ಆಟೋಮೆಟಿಕಲಿ ಕುಕೀಸ್ ಏನಾಗ್ತವೆ ಅಂತಂದರೆ ಸರ್ವರ್ಗೆ ಹೋಗೇ ಹೋಗ್ತವೆ. Okay, so this is What we can call cookies. Okay, so cookies ಒಳಗಡೆ ಸೆನ್ಸಿಟಿವ್ ಇನ್ಫಾರ್ಮೇಷನ್ ಇರುತ್ತೆ. ಸೊ ಅದನ್ನ ನಾವು ಯಾವ ರೀತಿ ಮ್ಯಾನೇಜ್ ಮಾಡ್ಬೋದು? ಕೆಲವೊಂದಿಷ್ಟು ಕುಕೀಸ್ಗಳಿರ್ತವೆ, ಫ್ರಂಟ್ ಎಂಡ್ಗೆ ಆಕ್ಸೆಸ್ ಮಾಡೋಕ್ಕಾಗಲ್ಲ, ಅಂಥವನ್ನ ನಾವೇನಂತ ಕರಿತೀವಿ ಅಂದರೆ H T T P only cookies ಅಂತ ಕರಿತೀವಿ. ಸೆಕ್ಯೂರ್ ಕುಕೀಸ್ ಬರ್ತವೆ, ಎಚ್ ಟಿ ಟಿ ಪಿ ಎಸ್ನಲ್ಲಿ ಮಾತ್ರ ಅವು ಟ್ರಾನ್ಸ್ಫರ್ ಆಗ್ತವೆ. ಸೊ ಈ ರೀತಿಯಾದಂತಹ ಕೆಲವೊಂದಿಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳು ಕೂಡ ನಮ್ಗೆ ಏನಿರ್ತವೆ ಅಂದರೆ ಕುಕೀಸ್ಗೆ ಇರ್ತವೆ. ಕುಕೀಸ್ ಎಕ್ಸ್ಪೈರಿ ಟೈಮ್ ಕೂಡ ಇರುತ್ತೆ. ಆ ಎಕ್ಸ್ಪೈರ್ ಆಗ್ಬಿಡ್ತು ಅಂತಂದರೆ ಆಟೋಮೆಟಿಕ್ಲಿ ಅವು ಏನಾಗ್ತವೆ ಅಂದರೆ ಡಿಲೀಟ್ ಆಗ್ತವೆ ಅಥವಾ ಅವು ವ್ಯಾಲಿಡ್ ಇರೋದಿಲ್ಲ ಕುಕೀಸ್ಗಳು. ಸೊ ಆ ರೀತಿಯಾದಂತಹ ಇನ್ಫಾರ್ಮೇಷನ್ಸ್ಗಳನ್ನು ಕೂಡ ನಾವು ಏನು ಮಾಡ್ಬೋದು ಅಂದರೆ ಕುಕೀಸ್ ಒಳಗಡೆ ಸೆಟ್ ಮಾಡ್ತಾ ಹೋಗ್ಬೋದು. Okay, this is about cookies. All right, so ಇವಾಗ ನಿಮ್ಮ ಕುಕೀಸ್ ಬಗ್ಗೆ ಒಂದು ಕ್ಲಿಯಾರಿಟಿ ಸಿಕ್ಕಿದೆ ಅಂತಂದರೆ ಇವಾಗ ನಾವು ಏನು ಮಾಡ್ಬೋದು ಅಂತಂದರೆ ರಿಫ್ರೆಶ್ ಟೋಕನ್ನ ರೆಡಿ ಮಾಡ್ಬೋದು. ರಿಫ್ರೆಶ್ ಟೋಕನ್ನ ರೆಡಿ ಮಾಡಿಬಿಟ್ಟು ನಾವೇನು ಮಾಡ್ಬೋದು ಅಂತಂದರೆ ಅದರಿಂದ ಆಕ್ಸೆಸ್ ಟೋಕನ್ಸ್ಗಳನ್ನ ಜನರೇಟ್ ಮಾಡೋ ರೀತಿ ಮಾಡ್ಬೋದು. ಏನಕ್ಕೆ ರಿಫ್ರೆಶ್ ಟೋಕನಿಂದ ಆಕ್ಸೆಸ್ ಟೋಕನ್ನ ನಾವು ಜನರೇಟ್ ಮಾಡಬೇಕು? ಇದಕ್ಕೆ ಆಲ್ರೆಡಿ ಆನ್ಸರ್ ನಿಮಗೆ ಗೊತ್ತಿದೆ. ಗೊತ್ತಿಲ್ಲ ಅಂತಂದರೆ ಆಕ್ಸೆಸ್ ಟೋಕನ್ ಏನಿರುತ್ತೆ ಇದ್ರದ್ದು ಲೈಫ್ ಸ್ಪ್ಯಾನ್ ತುಂಬ ಕಡಿಮೆ ಇರುತ್ತೆ, like ten minutes, five minutes, fifteen minutes ಈ ರೀತಿ ಇರುತ್ತೆ. ರಿಫ್ರೆಶ್ ಟೋಕನ್ ಏನು ಲೈಫ್ ಸ್ಪ್ಯಾನ್ ಇರುತ್ತೆ ಅದು ತುಂಬ ಜಾಸ್ತಿ ಇರುತ್ತೆ, ಲೈಕ್ ಒನ್ ಅವರ್ ಆಗಿರ್ಬೋದು ಅಥವಾ ಒನ್ ಡೇ ಆಗಿರ್ಬೋದು, one month, one year, anything. Okay, so ಈ ಕೇಸ್ನಲ್ಲಿ ಏನಾಗುತ್ತೆ ಅಂದರೆ ಯಾವಾಗ ಯೂಸರ್ದ ಆಕ್ಸೆಸ್ ಟೋಕನ್ ಎಕ್ಸ್ಪೈರ್ ಆಗೋಗುತ್ತೋ ಆ ಕೇಸ್ನಲ್ಲಿ ನಾವೇನು ಮಾಡ್ಬೋದು, ರಿಫ್ರೆಶ್ ಟೋಕನ್ನ ಸರ್ವರ್ಗೆ ಕಳಿಸ್ಬಿಟ್ಟು ಹೊಸ ಆಕ್ಸೆಸ್ ಟೋಕನ್ನ ಇಸ್ಕೋಬೋದು. Okay, this is a main concept of like refresh token. ಇದರಿಂದ ಏನಾಗುತ್ತೆ ಏನು ಅನ್ನೋದ್ರ ಬಗ್ಗೆನೂ ಕೂಡ ನಾನು ಫಸ್ಟ್ ಪಾರ್ಟ್ನಲ್ಲಿ ಹೇಳಿದ್ದೀನಿ. ಕಾಸ್ಟ್ ಎಫಿಷಿಯೆಂಟ್ ಆಗಿದೆ ನಮ್ದು. ಇದು ಏನಿದೆ ರಿಫ್ರೆಶ್ ಟೋಕನ್, ಆಕ್ಸೆಸ್ ಟೋಕನ್ ಏನು ಕಾನ್ಸೆಪ್ಟ್ ಇದೆ ಅಲ್ಲ, ಇದು ಕಾಸ್ಟ್ ಎಫಿಷಿಯೆಂಟ್ ಇದೆ. ಪ್ರತಿ ಸಲನೂ ನಾವು ಏನು ಮಾಡೋಕ್ಕಾಗ ಮಾಡೋಕ್ಕಾಗಲ್ಲ ಅಂದರೆ ಡೇಟಾ ಬೇಸ್ಗೆ ಹೋಗ್ಬಿಟ್ಟು ಹಿಟ್ ಮಾಡೋಕ್ಕಾಗಲ್ಲ ಕುಕೀಸ್ಗಳನ್ನ ಚೆಕ್ ಮಾಡೋದಕ್ಕೋಸ್ಕರ. ಸೊ ಆ ಕೇಸ್ನಲ್ಲಿ ಆಕ್ಸೆಸ್ ಟೋಕನ್, ರಿಫ್ರೆಶ್ ಟೋಕನ್ ಅಂತ ಕಾನ್ಸೆಪ್ಟ್ ಏನಿದೆ, it will be very helpful to like cut off some cost. Okay, so ಅದಕ್ಕೋಸ್ಕರ ನಾವು refresh token and access token ಅನ್ನುವಂಥ ಒಂದು ಕಾನ್ಸೆಪ್ಟ್ನ ಯೂಸ್ ಮಾಡ್ಕೊಳ್ತೀವಿ. ಸೊ ಇವಾಗ ನೋಡ್ಕೊಳ್ಳೋಣ ಯಾವ ರೀತಿ ಮಾಡ್ತೀವಿ ನಾವು ರಿಫ್ರೆಶ್ ಟೋಕನ್ನ ಕ್ರಿಯೇಟ್ ಮಾಡ್ತೀವಿ. ಸೇಮ್ ಆಕ್ಸೆಸ್ ಟೋಕನ್ ಯಾವ ರೀತಿ ಕ್ರಿಯೇಟ್ ಮಾಡ್ತೀವಿ ಅದೇ ರೀತಿ ರಿಫ್ರೆಶ್ ಟೋಕನ್ನ ಕ್ರಿಯೇಟ್ ಮಾಡ್ಕೊಳ್ತೀವಿ. ಯಾವ ರೀತಿ ಮಾಡ್ತೀವಿ ಅನ್ನೋದನ್ನ ಕೋಡ್ ಮುಖಾಂತರ ತಿಳ್ಕೊಳ್ಳೋಣ. ಓಕೆ, ಸೊ ಲಾಸ್ಟ್ ವೀಡಿಯೋದಲ್ಲಿ ನಾವು ಏನು ಮಾಡಿದ್ವಿ ಅಂತಂದರೆ ಇಷ್ಟೆಲ್ಲ ಕೆಲಸ ಮಾಡಿದ್ವಿ. ಆಕ್ಸೆಸ್ ಟೋಕನ್ ಕ್ರಿಯೇಟ್ ಮಾಡ್ಕೊಂಡ್ವಿ, ರಿಜಿಸ್ಟರ್ ಮಾಡೋದಾಗಿರ್ಬೋದು. ಅದಾದಮೇಲೆ ನಾವೇನು ಮಾಡಿದ್ವಿ ಅಂದರೆ ಜೆ ಡಬ್ಲ್ಯೂ ಟಿ ಟೋಕನ್ನ ಕ್ರಿಯೇಟ್ ಮಾಡ್ಕೊಂಡ್ವಿ. ಓಕೆ, ಸೊ ಅದಾದಮೇಲೆ ಲಾಗಿನ್ನ ಯಾವ ರೀತಿ ಹ್ಯಾಂಡಲ್ ಮಾಡ್ತಾ ಇದ್ವಿ ಅನ್ನೋದ್ರ ಬಗ್ಗೆನೂ ಹೇಳಿದೆ. Okay, so these are the things we handled all together right ನಾವು. ಇವಾಗ ನಾವು ಕ್ರಿಯೇಟ್ ಮಾಡ್ಕೋಬೇಕಾಗಿರೋದು ರಿಫ್ರೆಶ್ ಟೋಕನ್ದು. ಓಕೆ, ಸೊ ಈ ಪಾರ್ಟ್ ಕೋಡ್ ನೋಡಿದ್ರೆ ಇದು ಆ್ಯಕ್ಚುಲಿ ರಿಫ್ರೆಶ್ ಟೋಕನ್ ಕೋಡ್. ನಾನು ಲಾಸ್ಟ್ ವೀಡಿಯೋದಲ್ಲೇ ಇದನ್ನು ಟೈಪ್ ಮಾಡಿದ್ದೆ, ಬಟ್ ನಾ ಇದನ್ನೇನು ಮಾಡಿದೆ ಅಂದರೆ ಸ್ಟಾಪ್ ಮಾಡಿದೆ. ಓಕೆ, ಬೇಡ, ತುಂಬ ವೀಡಿಯೋ ಲೆಂತಿ ಆಗಿದೆ, ಸೊ ಅದಕ್ಕೋಸ್ಕರ ಇಲ್ಲಿಗೆ ಕಟ್ ಮಾಡಿಬಿಡೋಣ ಅಂತ. ಇದು ಲಾಸ್ಟ್ ವೀಡಿಯೋದಲ್ಲೇ ನಾನು ಲೈಕ್ ಟೈಪ್ ಮಾಡಿರೋದು. So I can remove this thing. Okay, so ಏನೂ ಇಲ್ಲ ಗುರು, ಇಲ್ಲಿ create J W T token ಅನ್ನುವಂತಹ ಏನು ಫಂಕ್ಷನ್ ಇದೆ ಅಲ್ಲ, ಅದೇ ರೀತಿ ನಾವು ಇಲ್ಲಿ ಏನು ಮಾಡ್ತಾ ಇದ್ವಿ ಅಂತಂದರೆ ಕ್ರಿಯೇಟ್ ರಿಫ್ರೆಶ್ ಟೋಕನ್ ಅನ್ನುವಂಥ ಒಂದು ಫಂಕ್ಷನ್ ಕ್ರಿಯೇಟ್ ಮಾಡ್ಕೊಂಡಿದ್ವಿ. That's it. ಇಲ್ಲಿ ಡಿಫ್ರೆನ್ಸ್ ಏನಪ್ಪ ಅಂತಂದರೆ ಎಕ್ಸ್ಪೈರ್ಸ್ ಇನ್ ಟ್ವೆಂಟಿ ಅವರ್, ಇದು ಇಪ್ಪತ್ತು ಇಪ್ಪತ್ತು ಗಂಟೆವರೆಗೂ ಏನಿರುತ್ತೆ ಅಂದರೆ ಇದ್ರದ್ದು ಲೈಫ್ ಸ್ಪ್ಯಾನ್ ಇರುತ್ತೆ. But J W T access token ಏನಿದೆ ಅಲ್ಲ, ಇದ್ರದ್ದು ಬರೀ ಒನ್ ಅವರ್ ವ್ಯಾಲಿಡಿಟಿ ಇರುತ್ತೆ. That's it, ಮತ್ತೇನೂ ಇಲ್ಲ. ಓಕೆ, ಸೊ ಅಷ್ಟೇ ಚೇಂಜಸ್ ಇರೋದು. ಅದೇ ಬಿಟ್ಟರೆ everything is great, cool.
Okay, so ಇವಾಗ ನಮ್ಗೆ ಏನಾಗಬೇಕು, ಆಕ್ಸೆಸ್ ಟೋಕನ್ ಏನಾದರೂ ಎಕ್ಸ್ಪೈರ್ ಆಯಿತು ಅಂತಂದರೆ we need to fetch a new access token. Okay, so new access ಟೋಕನ್ನ ನಾವು ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ಇದು create refresh token. Okay, so sorry sorry ನಾವು ಇದನ್ನ ಲಾಸ್ಟ್ ವಿಡಿಯೋದಲ್ಲಿ ಮಾಡಿದ್ವಿ ಆ್ಯಂಡ್ ಇಂಪ್ಲಿಮೆಂಟ್ ಕೂಡ ಮಾಡಿದ್ವಿ. ಓಕೆ, ಸೊ ಯಾವಾಗ ನಾವು ಆಕ್ಸೆಸ್ ಮಾಡೋಕೆ ಹೋಗ್ತೀವೋ access token and refresh token ಎರಡೂ ಬರಬೇಕು ನಮಗೆ. ಸೊ ಆ ರೀತಿ ಮಾಡಿದ್ವಿ ನಾವು ಇದನ್ನು. Okay, so if I am not wrong ಒಂದ್ಸತಿ ರನ್ ಮಾಡೋಣ, because ನನಗೂ ಕೂಡ ನೆನಪಿಲ್ಲ, because <laughs> twenty days ಮೇಲ್ಗಡೆ ಆಗ್ಬಿಡ್ತು ಈಗ ಪ್ರಾಜೆಕ್ಟ್ನ ಮಾಡಿಬಿಟ್ಟು. ಓಕೆ, ಸೊ ಈ ವಿಡಿಯೋಸ್ಗಳನ್ನ ಮಾಡಿಬಿಟ್ಟು, ಸೊ ಅದಕ್ಕೋಸ್ಕರ I just N P M start, server start ಆಗಿದೆ. So it's running on eighty two eighty two. Okay, so Insomnia open ಮಾಡ್ಕೊಳ್ಳೋಣ. Okay, this is the part. Okay, so ಇಲ್ಲಿ ನಮಗೆ ಟೋಕನ್ನು ಆಕ್ಸೆಸ್ ಟೋಕನ್ನು ಸಿಗ್ತಾ ಇತ್ತು, ಅದಾದಮೇಲೆ ರಿಫ್ರೆಶ್ ಟೋಕನ್ ಕೂಡ ಸಿಗ್ತಾ ಇತ್ತು. ಓಕೆ, ಸೊ ಇದನ್ನ ಇನ್ನೊಂದ್ಸತಿ ಕಳಿಸ್ ನೋಡೋಣ, if I not wrong. Okay, so ನಮಗೆ ಆಕ್ಸೆಸ್ ಟೋಕನು ಸಿಗ್ತಾ ಇದೆ, ರಿಫ್ರೆಶ್ ಟೋಕನು ಸಿಗ್ತಾ ಇದೆ. ಇವಾಗ ಏನು ಮಾಡಬೇಕು ಅಂದರೆ ನಾವು ರಿಫ್ರೆಶ್ ಟೋಕನ್ನ ಕಳಿಸ್ಬಿಟ್ಟು ಆಕ್ಸೆಸ್ ಟೋಕನ್ನ ಇಸ್ಕೋಬೇಕು, ಹೊಸ ಆಕ್ಸೆಸ್ ಟೋಕನ್ನ ಇಸ್ಕೋಬೇಕು. ಸೊ ಆ ಕೇಸ್ನಲ್ಲಿ ನಾವೇನು ಮಾಡೋಣ ಅಂತಂದರೆ ಫಸ್ಟ್ ಬರೋಣ ನಮ್ಮದು ಲೈಕ್ ರೌಟರ್ಗೆ. Where is router? User dot J S, this is a router, right? So ಇಲ್ಲಿ ಏನು ಮಾಡ್ತೀನಿ ನಾನು ಅಂತಂದರೆ ಒಂದು ರೌಟ್ನ ಕ್ರಿಯೇಟ್ ಮಾಡ್ಕೊಳ್ತೀನಿ. ರೌಟ್ ಬಂದ್ಬಿಟ್ಟು ಏನಪ್ಪ ಅಂತಂದರೆ ಗೆಟ್ ಗೆಟ್ ಮೆಥಡ್ದು ಒಂದು ರೌಟ್ನ ಕ್ರಿಯೇಟ್ ಮಾಡ್ಕೊಳ್ತೀನಿ. ಏನಪ್ಪ ಅಂತಂದರೆ ಟೋಕನ್ ಅಂತ ಕೊಡ್ತೀನಿ ಇದ್ರ ನೇಮ್. ಓಕೆ, ಸೊ ಅದಾದಮೇಲೆ ಏನು ಮಾಡ್ತಾ ಇದ್ದೀನಿ ಅಂತಂದರೆ ಹ್ಯಾಂಡಲ್ ಆಕ್ಸೆಸ್ ಟೋಕನ್ ಅಥವಾ ರಿಫ್ರೆಶ್ ಟೋಕನ್, ಹ್ಯಾಂಡಲ್ ರಿಫ್ರೆಶ್ ಟೋಕನ್ನ ನಾವು ಅನ್ನುವಂತಹ ಒಂದು ಮೆಥಡ್ನ ನಾವೇನು ಮಾಡೋಣ ಅಂತಂದರೆ ನಮ್ಮ ಕಂಟ್ರೋಲರ್ನಲ್ಲಿ, ಯೂಸರ್ ಕಂಟ್ರೋಲರ್ ಕಂಟ್ರೋಲರ್ನಲ್ಲಿ ಕ್ರಿಯೇಟ್ ಮಾಡ್ಕೊಳ್ಳೋಣ. ಓಕೆ, ಸೊ ಇಲ್ಲಿ ಬಂದ್ಬಿಟ್ಟು ಏನು ಹೇಳ್ತೀನಿ ಅಂತಂದರೆ const handle refresh token. Okay, so handle refresh token ಅಂತ ಕೊಟ್ಟೆ. ಸೊ ಅದಾದಮೇಲೆ ಇದು ಒಂದು ಏನಾಗಿರುತ್ತೆ ಅಂದರೆ ಅಸಿಂಕ್ ಫಂಕ್ಷನ್ ಆಗಿರುತ್ತೆ. Async function, it will take request and response. Okay, so ಇಷ್ಟು ನಮ್ಮ ಹತ್ರ ಬಂದಿದೆ ಇವಾಗ. ಆಲ್ ರೈಟ್, ಸೊ ಇದು ಏನು ಮಾಡುತ್ತೆ ಅಂದರೆ ಹ್ಯಾಂಡಲ್ ಮಾಡುತ್ತೆ. ಹ್ಯಾಂಡಲ್ ಮಾಡೋಕ್ಕಿಂತ ಮುಂಚೆ ನಾನು ಏನು ಮಾಡಬೇಕು ಅಂತಂದರೆ ರಿಫ್ರೆಶ್ ಟೋಕನ್ ವ್ಯಾಲಿಡ್ ಇದೆಯೋ ಅಥವಾ ಇಲ್ವೋ ಅನ್ನೋದನ್ನ ನಾನು ಚೆಕ್ ಮಾಡ್ಕೋಬೇಕು. ಸೊ ಆದಮೇಲೆ ನಾನು ಏನು ಮಾಡೋಕ್ಕಾಗೋದು ಅಂತಂದರೆ ರಿಫ್ರೆಶ್ ಟೋಕನ್ನ ಮುಂದಕ್ಕೆ ಕಳ್ಸೋಕ್ಕಾಗೋದು. ಸೊ ಅದನ್ನು ನಾನು ಇವಾಗ ಏನು ಮಾಡ್ಬೋದು ಅಂದರೆ ಎರಡು ವೇನಲ್ಲಿ ಮಾಡ್ಬೋದು. ಒಂದು ಬಂದ್ಬಿಟ್ಟು ಮಿಡಲ್ ವೇರ್ನ ಇಂಪ್ಲಿಮೆಂಟ್ ಮಾಡಿಬಿಟ್ಟು, ಮಿಡಲ್ ವೇರ್ ಬಗ್ಗೆ ಕಾನ್ಸೆಪ್ಟ್ ನಿಮ್ಗೆ ಆಲ್ರೆಡಿ ಕ್ಲಿಯರ್ ಇದೆ. ಸೊ ಅದನ್ನು ಬಿಟ್ಟರೆ ಇನ್ನೊಂದು ಏನು ಮಾಡ್ಬೋದು ಅಂತಂದರೆ ಇದೇ ಒಂದು ಕಂಟ್ರೋಲರ್ನಲ್ಲಿ ನಾನು ಕ್ರಿಯೇಟ್ ಮಾಡ್ಕೋಬೋದು. ಯಾವುದು ಬೆಸ್ಟ್ ವೇ ಅಂತ ಹೇಳ್ಬೋದು. ಈ ಕೇಸ್ನಲ್ಲಿ ನಾನು ಹೇಳ್ತೀನಿ ಮಿಡಲ್ ವೇರ್ನ ಕ್ರಿಯೇಟ್ ಮಾಡ್ಕೊಳ್ಳೋದು is better method. Okay, so auth middleware ಏನಿದೆ ಅಲ್ಲ, see auth middle middleware ಒಳಗಡೆ ನಾನು ಏನು ಮಾಡ್ತೀನಿ, ಒಂದು ಹೊಸ ಫಂಕ್ಷನ್ನ ಕ್ರಿಯೇಟ್ ಮಾಡ್ಕೊಳ್ತೀನಿ. That's will be verify refresh token. Okay, verify ಮಾಡುತ್ತೆ ರಿಫ್ರೆಶ್ ಟೋಕನ್ನ, ವೆರಿಫೈ ಮಾಡಿಬಿಟ್ಟು ನಮಗೆ ಮುಂದ್ಗಡೆ ಕಳಿಸುತ್ತೆ. ರೋಲ್ ಬೇಸ್ಡ್ ಏನೂ ಮಾಡ್ತಾ ಇಲ್ಲ ನಾವು ಇದನ್ನು. Okay, so I will just forward it. ಇದು ಬಂದ್ಬಿಟ್ಟು ಏನಾಗಿರುತ್ತೆ ಅಂದರೆ ಒಂದು ಅಸಿಂಕ್ ಫಂಕ್ಷನ್ ಆಗಿರುತ್ತೆ.
ಓಕೆ, ಸೊ ಆ್ಯಂಡ್ ಮತ್ತಿದು ಏನೇನು ತೊಗೊಳುತ್ತೆ ಅಂದರೆ ರಿಕ್ವೆಸ್ಟ್ ತೊಗೊಳುತ್ತೆ, ರೆಸ್ಪಾನ್ಸ್ ತೊಗೊಳುತ್ತೆ, ಅದಾದಮೇಲೆ ನೆಕ್ಸ್ಟ್ ಅನ್ನುವಂತಹ ಕೀವರ್ಡ್ನ ತೊಗೊಳುತ್ತೆ, ಫಂಕ್ಷನ್ನ ತೊಗೊಳುತ್ತೆ. ಓಕೆ, ಸೊ ಈ ಮೂರು ಥಿಂಗ್ಸ್ಗಳನ್ನ ತೊಗೊಳ್ತಾ ಇದೆ ಇದು. ಅದಾದಮೇಲೆ ಇದು ಏನು ಚೆಕ್ ಮಾಡುತ್ತೆ ಅಂದರೆ ಕುಕೀಸ್ನ ಚೆಕ್ ಮಾಡುತ್ತೆ. ಓಕೆ, ಕುಕೀಸ್ನ ಚೆಕ್ ಮಾಡಿಬಿಟ್ಟು ಕುಕೀಸ್ ಒಳಗಡೆ ಏನು ತೊಗೊಂಬರುತ್ತೆ ಅಂತ ಅಂತಂದರೆ ರಿಫ್ರೆಶ್ ಟೋಕನ್ ಅನ್ನುವಂತಹ ಒಂದು ವ್ಯಾಲ್ಯೂಸ್ಗಳನ್ನ ತೊಗೊಂಡು ಬರುತ್ತೆ. ಸೊ ಈ ಕೇಸ್ನಲ್ಲಿ ನಾವೇನು ಮಾ ಸೊ ಈ ಕೇಸ್ನಲ್ಲಿ ನಾವು ಏನು ಮಾಡಬೇಕಾಗುತ್ತೆ ಅಂದರೆ ಕುಕೀಸ್ ಪಾರ್ಸರ್ ಅನ್ನುವಂತಹ ಒಂದು ಪ್ಯಾಕೇಜ್ನ ಇನ್ಸ್ಟಾಲ್ ಮಾಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ ಅಂತಂದರೆ ಇಲ್ಲಿ ಬಂದುಬಿಟ್ಟು ಒಂದು ಹೊಸ ಟರ್ಮಿನಲ್ನ ಓಪನ್ ಮಾಡ್ತೀನಿ. ಓಪನ್ ಮಾಡಿಬಿಟ್ಟು ಏನು ಹೇಳ್ತೀನಿ ಅಂದರೆ N P M install cookie cookie parser. Okay, cookie parser ಏನಾಗಿದೆ ಅಂತಂದರೆ ಇವಾಗ ಇನ್ಸ್ಟಾಲ್ ಆಗಿದೆ. So then I will come here and check if package dot JSON ಒಳಗಡೆ ಬಂದಿದೆಯೋ ಇಲ್ವೋ ಅಂತ. ಓಕೆ, ಕುಕಿ ಪಾರ್ಸರ್ ಬಂದಿದೆ. Then ನಾ ಇಲ್ಲಿ ಬರ್ತೀನಿ, ಬಂದ್ಬಿಟ್ಟು ಹೇಳ್ತೀನಿ import cookie parser from cookie parser. Okay, so ಅದಾದಮೇಲೆ ಇಲ್ಲೇನು ಮಾಡ್ತೀನಿ, app dot use cookie parser. Okay, so ಇಷ್ಟು ಕೊಟ್ಟರೆ ಏನಾಗುತ್ತೆ, ಇವಾಗ ನಾನು ಕುಕೀಸ್ನ ಯೂಸ್ ಮಾಡ್ಕೋಬೋದು. ಆತ್ ಮಿಡ ಮಿಡಲ್ ವೇರ್ ಒಳಗಡೆ ಬಂದ್ಬಿಟ್ಟು ನಾನು ಏನು ಹೇಳ್ತೀನಿ ಇಲ್ಲಿ const cookie equals to request dot cookie cookies. Okay, sorry. ಅದಾದಮೇಲೆ ಕುಕಿ ಒಳಗಡೆ ಏನು ಬರ್ತಾವೆ ಅಂದರೆ ಅಷ್ಟು ಕುಕೀಸ್ಗಳು ಬರ್ತಾವೆ. ಇವಾಗ ನನಗೆ ಬೇಕಾಗಿರೋದು ಯಾವುದು ಅಂತಂದರೆ ರಿಫ್ರೆಶ್ ಟೋಕನ್. ನನಗೆ ಬೇಕಾಗಿರೋದು ಬೇಸಿಕಲಿ ರಿಫ್ರೆಶ್ ಟೋಕನ್. ರಿಫ್ರೆಶ್ ಟೋಕನ್ನ ನಾನು ಚೆಕ್ ಮಾಡ್ಕೊಳ್ತೇನೆ, ರಿಫ್ರೆಶ್ ಟೋಕನ್ ಕುಕಿ ಇದೆಯೋ ಅಥವಾ ಇಲ್ವೋ ಅಂತ. ರಿಫ್ರೆಶ್ ಇತ್ತು ಅಂತಂದರೆ ಆ ಕೇಸ್ನಲ್ಲಿ ನಾನು ಏನು ಮಾಡ್ತೀನಿ, ರಿಫ್ರೆಶ್ ಟೋಕನ್ನ ವೆರಿಫೈ ಮಾಡ್ಕೊಳ್ತೀನಿ. ರಿಫ್ರೆಶ್ ಟೋಕನ್ ಅನ್ನೋದು ಕೂಡ ಒಂದು ಏನಾಗಿದೆ, ಜೆ ಡಬ್ಲ್ಯೂ ಟಿ ಟೋಕನ್ ಆಗಿದೆ. So that I can verify directly from here. Okay, so ಅದಕ್ಕೋಸ್ಕರ ನಾನು ಏನು ಮಾಡ್ತೇನೆ ಅಂತಂದರೆ ಇಲ್ಲಿ ಜಸ್ಟ್ ಲೈಕ್ ಇಲ್ಲಿ ವೆರಿಫೈ ಯೂಸ್ ಮಾಡ್ಕೊಳ್ತಾ ಇದ್ವಲ್ಲ, ಅದೇ ರೀತಿ ನಾನು ಇಲ್ಲಿ ವೆರಿಫೈ ಮಾಡಿಸ್ತೇನೆ. Okay, so ಇಲ್ಲಿ come here, paste it and verify. ಇಲ್ಲಿ ಟೋಕನ್ ಬದಲಾಗಿ ನಾನು ಏನು ಹೇಳ್ತೀನಿ ಅಂದರೆ cookie dot refresh. Okay, so ಇದು ವೆರಿಫೈ ಮಾಡುತ್ತೆ. ವೆರಿಫೈ ಆದಮೇಲೆ ಸೊ ಎವ್ರಿಥಿಂಗ್ ಇಲ್ಲಿ ಏನೇನಿದೆ ಕಂಪ್ಲೀಟ್ ಇದನ್ನು ಕಾಪಿ ಪೇಸ್ಟ್ ಮಾಡೋದು. I'll just copy this thing, come here and paste it. Okay, so ಇಲ್ಲಿ ವೆರಿಫೈ ಆಯಿತು ಅಂತಂದರೆ ಕನ್ಸೋಲ್ ಡಾಟ್ ಲಾಗ್ ವೆರಿಫೈಡ್. ಅದಾದಮೇಲೆ ನೆಕ್ಸ್ಟ್ ಮಾಡಬೇಕು. ಆಮೇಲೆ ರಿಕ್ವೆಸ್ಟ್ ಡಾಟ್ ಯೂಸರ್ ಒಳಗಡೆ ವೆರಿಫೈನ ಆ್ಯಡ್ ಮಾಡಬೇಕು. ಇಲ್ಲಿ ಇಲ್ಲ ಅಂತಂದರೆ ಅನ್ಅಥರೈಸ್ ಆ್ಯಡ್ ಮಾಡಬೇಕು. ಇಲ್ಲ ಅಂತಂದರೆ ಆ ಕೇಸ್ನಲ್ಲಿ ಏನು ಮಾಡಬೇಕು ಅಂತಂದರೆ ಇಲ್ಲಿಂದ ಒಂದು ರಿಟರ್ನ್ ಕಳಿಸ್ತೀನಿ. ಏನು ಮೆಸೇಜ್ ಇರುತ್ತೆ ಅಂತಂದರೆ refresh token missing. Okay, so ಇಷ್ಟು ಕೊಟ್ಟರೆ ಏನಾಗುತ್ತೆ ಅಂದರೆ ಇವಾಗ ಇದು ವೆರಿಫೈ ಮಾಡಿಸುತ್ತೆ. ಅದನ್ನು ನಾವು ಎಲ್ಲಿ ಆ್ಯಡ್ ಮಾಡ್ಬೋದು ಅಂತಂದರೆ ಇಲ್ಲಿ ಏನು ನಾವು ಯೂಸರ್ಸ್ ಅನ್ನುವಂತಹ ಒಂದು ರೌಟ್ ಒಳಗಡೆ ಜಸ್ಟ್ ಟೋಕನ್ ಅಂತ ಕ್ರಿಯೇಟ್ ಮಾಡಿದ್ವಲ್ಲ, ಇಲ್ಲಿ ನಾವೇನು ಮಾಡ್ಬೋದು ಅಂತಂದರೆ ಅದನ್ನ ಆ್ಯಡ್ ಮಾಡ್ಬೋದು. ಆ್ಯಡ್ ಮಾಡೋಕ್ಕಿಂತ ಮುಂಚೆ I need to like middle ವೇರ್ನಲ್ಲಿ ಬಂದುಬಿಟ್ಟು ಇದನ್ನು ಇಲ್ಲಿ ಎಕ್ಸ್ಪೋರ್ಟ್ ಮಾಡಿಸ್ಬೇಕು. ಏನು? Verify refresh token. Okay, so ಈ ವೆರಿಫೈ ರಿಫ್ರೆಶ್ ಟೋಕನ್ನ ಇಲ್ಲಿ ಏನು ಮಾಡ್ತೀನಿ ಅಂತಂದರೆ ಆ್ಯಡ್ ಮಾಡ್ತೀನಿ, verify refresh token. Okay, so ಅದಾದಮೇಲೆ ನಾನು ಏನು ಮಾಡ್ಬೋದು, ನೆಕ್ಸ್ಟ್ ಇಲ್ಲಿ ಯೂಸರ್ ಕಂಟ್ರೋಲ್ ಒಳಗಡೆ ಬಂದುಬಿಟ್ಟು ಹ್ಯಾಂಡಲ್ ರಿಫ್ರೆಶ್ ಟೋಕನ್ ಇದೆ ಅಲ್ಲ, ಸೊ ಇದನ್ನ ಜಸ್ಟ್ ಕಾಪಿ ಮಾಡ್ಕೊಂಬಿಟ್ಟು ಇಲ್ಲಿ ಏನು ಮಾಡ್ತೀನಿ ಅಂತಂದರೆ I'll just paste it here. Okay, handle refresh token. ಅದಾದಮೇಲೆ ನಾನು ಇಲ್ಲಿ ಬಂದುಬಿಟ್ಟು ಸಾರಿ ಯೂಸರ್ಸ್ ಒಳಗಡೆ ಬಂದುಬಿಟ್ಟು I'll just say import it, not from here, from here. Okay, so ಅದಾದಮೇಲೆ handle refresh token, that's it. Verify ಆಗುತ್ತೆ. ಆತ್ ಒಂದ್ಸತಿ ವೆರಿಫೈ ಆಯಿತು ಅಂತಂದರೆ, ಅಂದರೆ ರಿಫ್ರೆಶ್ ಟೋಕನ್ ಒಂದ್ಸತಿ ವೆರಿಫೈ ಆಯಿತು ಅಂತಂದರೆ then we can come here. Okay, so refresh token verify ಆದಮೇಲೆ ನಾವು ಇಲ್ಲಿ ಬರ್ತಾ ಇದ್ವಿ. ಅದಕ್ಕೋಸ್ಕರ ನಾನು ಏನು ಮಾಡ್ತೇನೆ ಅಂದರೆ ಡೈರೆಕ್ಟ್ಲಿ ಇಲ್ಲಿ create J W T token ಏನಿದೆ ಅಲ್ಲ ಈ ಫಂಕ್ಷನ್ನ ಕಾಲ್ ಮಾಡ್ತೀನಿ. Okay, so I'll just copy this thing, I'll come here and say const token token equals to create J W T token. ಇದ್ರೊಳಗಡೆ ಏನು ಮಾಡೋಣ ಅಂತಂದರೆ request request dot user request dot ಯೂಸರ್ನ ನಾವು ಕಳಿಸ್ತಾ ಇದ್ವಿ, C O N S T. Okay, ಇವಾಗ ಏನಾಯಿತು, ನಮ್ಮದು ಟೋಕನ್ ರೆಡಿ ಆಯಿತು. ಟೋಕನ್ ರೆಡಿ ಆದಮೇಲೆ ನಾನು ಏನು ಮಾಡ್ಬೋದು, if token return response status equals to two hundred. ಅದಾದಮೇಲೆ ಇಲ್ಲಿ ಜೇಸನ್ ಕಳ್ಸೋಣ, ಅದರೊಳಗಡೆ ಮೆಸೇಜ್ ಕಳ್ಸೋಣ. ಎಸ್, ಮೆಸೇಜ್ ಕಳಿಸೋ ಬದಲಾಗಿ we can just send token, that's it. ಟೋಕನ್ನ ನಾವು ಡೈರೆಕ್ಟ್ ಕಳಿಸ್ಬೋದು. Okay, I'll just send the token. Okay, so ಇವಾಗ ಟೋಕನ್ ಇಲ್ಲ ಅಂತಂದರೆ ಆ ಕೇಸ್ನಲ್ಲಿ ಏನು ಮಾಡೋಣ ಅಂತಂದರೆ ರಿಟರ್ನ್ ರೆಸ್ಪಾನ್ಸ್ ಕಳ್ಸೋಣ. I'll just copy this thing, paste it here and say four hundred. ಇಲ್ಲಿ ಮೆಸೇಜ್ ಕಳ್ಸೋಣ. Okay, message Something went wrong. Okay, so ಇಷ್ಟು ಹಾಯ್ ಇಷ್ಟಾಯಿತು ಅಂತಂದರೆ ಇವಾಗ ನಾವು ಏನು ಮಾಡ್ಬೋದು ಅಂತಂದರೆ ಆಕ್ಸೆಸ್ ಟೋಕನ್ನ ಇಟ್ಕೊಂಡ್ಬಿಟ್ಟು ಸಾರಿ ರಿಫ್ರೆಶ್ ಟೋಕನ್ನ ಇಟ್ಕೊಂಡ್ಬಿಟ್ಟು ಹೊಸ ಆಕ್ಸೆಸ್ ಟೋಕನ್ನ ಜನ್ರೇಟ್ ಮಾಡ್ಬೋದು. ಅದನ್ನ ಯಾವ ರೀತಿ ಮಾಡ್ತೀವಿ ಅನ್ನೋದನ್ನ ನೋಡ್ತಾ ಹೋಗೋಣ. ಇಲ್ಲಿ ಬರ್ತೀನಿ, ಬಂದ್ಬಿಟ್ಟು ಏನು ಹೇಳ್ತೀನಿ ಅಂತಂದರೆ ಒಂದು ಹೊಸ ರಿಕ್ವೆಸ್ಟ್ನ ಕ್ರಿಯೇಟ್ ಮಾಡ್ಕೊಳ್ತೀನಿ, new H T T P request. Okay, so ಇಲ್ಲಿ ಬಂದ್ಬಿಟ್ಟು ಏನು ಹೇಳೋಣ, H T T P local host eighty two eighty two slash users slash token. Okay, ಇದೊಂದು ಗೆಟ್ ಮೆಥಡ್ ಆಗಿರುತ್ತೆ. ಅದಾದಮೇಲೆ ಹೆಡರ್ಸ್ನಲ್ಲಿ ಬಂದುಬಿಟ್ಟು ನಾನು ಏನು ಹೇಳ್ತೀನಿ, ಆ್ಯಡ್ ಮಾಡ್ತೀನಿ. ಏನು ಆ್ಯಡ್ ಮಾಡ್ತೀನಿ ಅಂದರೆ ಕುಕಿ. ಓಕೆ, ಕುಕೀಸ್ ಒಳಗಡೆ ವ್ಯಾಲ್ಯೂ ಏನಪ್ಪ ಅಂತಂದರೆ ರಿಫ್ರೆಶ್. ಓಕೆ, ರಿಫ್ರೆಶ್ ಒಳಗಡೆ ನಾವು ಏನು ಆ್ಯಡ್ ಮಾಡ್ತಾ ಇದ್ವಿ ಅಂದರೆ ಲೈಕ್ ರಿಫ್ರೆಶ್ ಟೋಕನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ವಿ. So that will come here and ಇಲ್ಲಿ ಏನಿದೆ ಇದನ್ನ ಜಸ್ಟ್ ಕಾಪಿ ಮಾಡ್ಕೊಳ್ತೀನಿ. I just copy this thing and go back to my new request. Okay, now I can send it. ಇದು ಹೇಳ್ತಾ ಇದೆ refresh token missing. I'll just add cookie over here and uh, refresh, semicolon, send it, preview, here we go. Okay, ಇಲ್ಲಿ ಕುಕಿ ಅಂತ ಕಳಿಸ್ಬೇಕಾಗಿತ್ತು, ನಾವು ಕುಕೀಸ್ ಅಂತ ಕಳಿಸ್ತಾ ಇದ್ವಿ. That is the problem. ಅದಾದಮೇಲೆ ಸೆಮಿಕೊಲನ್ಸ್ ಕಂಪಲ್ಸರಿ ಹಾಕಬೇಕು ಲಾಸ್ಟ್ ಎಂಡ್ನಲ್ಲಿ. So that's also one mistake. And double quotes ಹಾಕಬಾರ್ದು, that's another mistake. Okay, so ಇದರಿಂದ ನಾವೇನು ಮಾಡಿದ್ವಿ ಅಂತಂದರೆ ಒಂದು ಹೊಸ ಆಕ್ಸೆಸ್ ಟೋಕನ್ನ ಇಲ್ಲಿ ಜನ್ರೇಟ್ ಮಾಡ್ಕೊಂಡ್ವಿ. Now I can use this access token. ನಾನು ಪ್ರತಿ ಸಲ ಆಕ್ಸೆಸ್ ಟೋಕನ್ ಎಕ್ಸ್ಪೈರ್ ಆದಾಗಲೂ ಕೂಡ ನಾನು ಏನು ಮಾಡ್ಬೋದು ಅಂತಂದರೆ ರಿಫ್ರೆಶ್ ಟೋಕನ್ನ ಇಟ್ಕೊಂಡ್ಬಿಟ್ಟು ನಾ ಆಕ್ಸೆಸ್ ಟೋಕನ್ನ ತೊಗೊಂಡು ಬರ್ಬೋದು. This is the advantage. Okay, so ಇವಾಗ ಇನ್ನೂ ಒಂದು ವಿಷಯ ಇರೋದೆ, ನಾವು ರಿಫ್ರೆಶ್ ಟೋಕನ್ ಏನಿದೆ ಅಲ್ಲ, ಈ ರಿಫ್ರೆಶ್ ಟೋಕನ್ನ ನಾವು ಡೇಟಾಬೇಸ್ನಲ್ಲಿ ಸ್ಟೋರ್ ಮಾಡಬಹುದು. ಏನಕ್ಕೆ ಅಂದರೆ ರಿಫ್ರೆಶ್ ಟೋಕನ್ನ ನಾವು ಹದಿನೈದು ನಿಮಿಷಕ್ಕೊಮ್ಮೆ ಅಥವಾ ಹತ್ತು ನಿಮಿಷಕ್ಕೊಮ್ಮೆ ಮಾತ್ರ ಹಿಟ್ ಮಾಡ್ತೀವಿ ಡೇಟಾಬೇಸ್ಗೆ. So it will be not that impactful. Okay, so ಅದಕ್ಕೋಸ್ಕರ ನಾವು ಏನು ಮಾಡ್ಬೋದು ಅಂದರೆ ರಿಫ್ರೆಶ್ ಟೋಕನ್ನ ಡೇಟಾಬೇಸ್ನಲ್ಲಿ ಸ್ಟೋರ್ ಮಾಡ್ಬೋದು. ಇದರಿಂದ ಅಡ್ವಾಂಟೇಜ್ ಏನಾಗುತ್ತೆ ಇದರಿಂದ ಅಡ್ವಾಂಟೇಜ್ ಏನಾಗುತ್ತೆ ಅಂದರೆ you can track how many devices are logged into like web application. Okay, so ಎಷ್ಟು ಅಕೌಂಟ್ಸ್, ಎಷ್ಟು ಡಿವೈಸಸ್ಗಳಿಂದ ಸೇಮ್ ಅಕೌಂಟ್ ಲಾಗಿನ್ ಆಗಿದೆ ಅನ್ನೋದನ್ನ ನಾವು ಟ್ರ್ಯಾಕ್ನಲ್ಲಿ ಇಟ್ಕೋಬೋದು. ಅದಾದಮೇಲೆ ಲಾಗೌಟ್ ಫಂಕ್ಷನಾಲಿಟಿನ ತುಂಬ ಲೈಕ್ ಮೆಚೂರ್ ವೇನಲ್ಲಿ ಹ್ಯಾಂಡಲ್ ಮಾಡ್ಬೋದು. ಲೈಕ್ ಒಂದ್ಸತಿ ಲಾಗೌಟ್ ಆಗಿಬಿಡ್ತು ಅಂತಂದರೆ ಡೇಟಾ ಬೇಸಿಂದ ನಾವು ತೆಗೆದು ಬಿಟ್ಟಿರ್ತೀವಿ. ಸೊ ಯಾವಾಗ ಯಾರಾದ್ರೂ ಆಕ್ಸೆಸ್ ಟೋಕನ್ನ ತೊಗೊಳೋದಕ್ಕೆ ಬಂದರೆ, ಸೊ ಆ ಟೈಮಲ್ಲಿ ನಾವು ಏನಾದರೂ ಡೇಟಾಬೇಸ್ ಹಿಟ್ ಮಾಡಿ ನೋಡಿದಾಗ ಆ ರಿಫ್ರೆಶ್ ಟೋಕನ್ ಡೇಟಾಬೇಸ್ನಲ್ಲಿ ಇಲ್ಲ ಅಂತಂದರೆ then we can directly say that this user is expired ಅಥವಾ this user is no longer exist. Okay, so no longer logged in. So ಆ ರೀತಿ ನಾವೇನು ಮಾಡ್ಬೋದು, ಮೆಸೇಜಸ್ಗಳನ್ನ ಕಳಿಸ್ಬೋದು. ಈ ರೀತಿ ನಾವೇನು ಮಾಡ್ಬೋದು ಅಂದರೆ ಒಂದು ಲೈಕ್ ಮೆಚೂರ್ಡ್ ವೇನಲ್ಲಿ ಲಾಗಿನ್ ಲಾಗೌಟ್ ಫಂಕ್ಷನಾಲಿಟೀಸ್ಗಳನ್ನ ಯೂಸ್ ಮಾಡ್ಕೋಬೋದು.
ಈ ಕೇಸ್ನಲ್ಲಿ ಏನಾಗುತ್ತೆ ಅಂದರೆ ಈ ಟೈಮ್ನಲ್ಲಿ ಒಂದ್ಸತಿ ಯೂಸರ್ ಏನಾದರೂ ಲಾಗಿನ್ ಆದ ಅಂತ ಇಟ್ಕೊಳ್ಳಿ, like refresh token twenty one hours ಹೊರಗಡೆನೂ ಕೂಡ ಎಕ್ಸ್ಪೈರ್ ಆಗೋದೇ ಇಲ್ಲ. ಓಕೆ, ಸೊ ಆಗೋದಿಲ್ಲ, ನೀವೇನು ಮಾಡಿದ್ರು ಅದು ಎಕ್ಸ್ಪೈರ್ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಅದನ್ನ ನೀವು ಟ್ರ್ಯಾಕ್ನಲ್ಲಿ ಇಟ್ಕೋಬೇಕು, ಆ ಲಾಗೌಟ್ ಫಂಕ್ಷನಾಲಿಟಿ ಕರೆಕ್ಟಾಗಿ ಇಂಪ್ಲಿಮೆಂಟ್ ಮಾಡಬೇಕು ಅಂತಂತಂದರೆ ನೀವು ರಿಫ್ರೆಶ್ ಟೋಕನ್ನ ಡೇಟಾಬೇಸ್ನಲ್ಲಿ ಸ್ಟೋರ್ ಮಾಡಬೇಕಾಗತ್ತೆ. That is one drawback ಅಥವಾ ಲೈಕ್ ಒನ್ ಅಡ್ವಾಂಟೇಜ್ ಅಂತಲೂ ಕೂಡ ಹೇಳ್ಬೋದು, because ನಾವು ಅದರಿಂದ ತುಂಬ ಲೈಕ್ ಡಿಫ್ರೆಂಟ್ ಡಿಫ್ರೆಂಟ್ ಟಾಸ್ಕ್ಗಳನ್ನ ಮಾಡ್ತಾ ಹೋಗ್ಬೋದು. So that's why. So this is about refresh token and how we create a refresh token and how we send back to the user. Next ಉಳಿದಿದ್ದು ಏನಪ್ಪ ಅಂತಂದರೆ ಇವಾಗ ಫ್ರಂಟ್ ಎಂಡ್ ಆಮೇಲೆ ಬ್ಯಾಕ್ ಎಂಡ್ ಎರಡನ್ನೂ ಮರ್ಜ್ ಮಾಡೋದು ಹೆಂಗೆ, ಆ full stack ವೆಬ್ ಅಪ್ಲಿಕೇಶನ್ಸ್ಗಳನ್ನ ಕ್ರಿಯೇಟ್ ಮಾಡೋದು ಹೆಂಗೆ ಅಂತ. ಸೊ ಆ ವೀಡಿಯೋಸ್ಗಳನ್ನ ನಾವು ಬರೋ ಮುಂದೆ ಬರುವಂತಹ ವೀಡಿಯೋಸ್ಗಳಲ್ಲಿ ತಿಳ್ಕೊಳ್ಳೋಣ, ಒಂದು ಅಥವಾ ಎರಡು ವೀಡಿಯೋಸ್ಗಳನ್ನ ಮಾಡೋಣ. ಅದ್ರ ಮೇಲೆ ಇನ್ ಫ್ಯೂಚರ್ನಲ್ಲಿ ಇನ್ನೂ ಟೈಮ್ ಇತ್ತು ಅಂತಂದರೆ, ಇನ್ನೂ ಟೈಮ್ ತುಂಬಾ ಇದೆ ನಮ್ಮ ಹತ್ರ, ಬಟ್ ಸ್ಟಿಲ್ ನಾನು ಒಂದ್ಸತಿ ಹ್ಯಾಕಿಂಗ್ಗೆ ಹ್ಯಾಕಿಂಗ್ ಸ್ಟಾರ್ಟ್ ಮಾಡಿದೆ, I can create like projects related to development, that's why. So try ಮಾಡೋಣ ಎಷ್ಟಾಗುತ್ತೋ ಅಷ್ಟು ಪ್ರೊಜೆಕ್ಟ್ಸ್ಗಳನ್ನ ಮಾಡೋದಕ್ಕೆ. ಸೊ ಅದಾದಮೇಲೆ ನಾವು ಹ್ಯಾಕಿಂಗ್ ರಿಲೇಟೆಡ್ ವೀಡಿಯೋಸ್ಗಳನ್ನ ಸ್ಟಾರ್ಟ್ ಮಾಡೋಣ. Okay, so that's it for today. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ನನ್ನ ವೀಡಿಯೋಸ್ಗಳನ್ನ ನೋಡ್ತಾ ಇರಿ, ಎಂಜಾಯ್ ಮಾಡ್ತಾರೆ, ಕಲಿತಾರೆ, ಕಲಿಸ್ತಾರೆ. ಜೈ ಹಿಂದ್, ವಂದೇ ಮಾತರಂ.